RGR 9 న్యూస్కి స్వాగతం.
1,000 ಆಯ್ತು.
25,000. ಇನ್ನು ನೀನು 2 ಲಕ್ಷ ರೂಪಾಯಿ ಲಾಸು.
ಹ್ಞೂ.
ಮತ್ತು ಹೆಂಗೆ ಇಬ್ಬಂದಿದ್ದು ಹೆಂಗೆ ಮಾಡ್ಬೇಕು?
ರೇಟ್ ಜಾಸ್ತಿ ಎಲ್ಲ.
ಈ ರೇಟ್ ಕಡಿಮೆ ಕಾರಣ ಏನು ಅರ್ಥ ಐತಿ ನಿನಗೆ?
ಹ್ಞೂ, ಏನಾಗ್ತದಪ್ಪ ಅವ್ರಿಗೆ ಮಾಡ್ಬೇಕು.
ಮತ್ತು ಹೆಂಗೆ ಯಾರಿಗೆ ಕೇಳಿದ್ರೆ ಬೆಸ್ತ ರೇಟು?
ಯಾರು ಗೌರ್ಮೆಂಟ್ನೇ ಕೇಳ್ಬೇಕು, ಯಾರು ಕೇಳ್ಬೇಕು?
ಗೌರ್ಮೆಂಟ್ ಕೇಳಬೇಕಾದ್ರೆ
ಅವರು ಮೋಡಿನೇ ಇದು ಮಾಡ್ಬೇಕು. ಮೋದಿಗೆ ಅದು ಎಸ್ಕೋಟ್ ಕೊಟ್ಟರೆ ಅದು ಬರ್ತದೆ ರೇಟು.
ಮೋಡಿನೇ ಕೇಳ್ಬೇಕು. ಎಸ್ಕೊಟ್ ಕೊಟ್ಟಿಲ್ಲ ನಮಗೆ ಗೊತ್ತೈತಿ ನಿನಗೆ.
ಹಾಂ.
ಇವಾಗ ಮೋಡಿ ಎಸ್ಕೊಟ್ ಕೊಟ್ಟರೆ ರೇಟು ಬರ್ತಂತ ನಿನಗೆ ಗೊತ್ತು.
ಓ, ಲಕ್ಷ ರೂಪಾಯಿ ಬರ್ತದೆ ಎಲ್ಲ.
ಮತ್ತು ನಾವು
ಇವು 15 16, ಒಂದು 20 25 ಹೋಗ್ತಾವೆ ಎಸ್ಕೋಟ್ ಕೊಟ್ಟರೆ.
ಎಸ್ಕೊಟ್ ಕೊಟ್ರೆ ಮತ್ತು ಒಬ್ಬ ಮನುಷ್ಯ ನಿನಗೆ 70,000 ರೂಪಾಯಿ ಲಾಸು, 1 ಲಕ್ಷ ರೂಪಾಯಿ 70,000 ರೂಪಾಯಿ ಲಾಸ್ ಅಂದ್ರೆ ಇಬ್ಬಂದಿ.
ಟೋಟಲ್
ಮತ್ತು ಹೆಂಗೆ ಸಾಲ ಕಟ್ಟಬೇಕಾದ್ರೆ ಹೆಂಗೆ ಮಾಡ್ತಿ?
ಎಲ್ಲ ಕಟ್ಬೇಕಾದ್ರೆ ಏನೈತೆ, ಎಲ್ಲ ಬಿಡೋದು ಮತ್ತು ದೇವ್ರಿಗೆ ಹೋಗ್ಬಿಡೋದು.
ಎಲ್ಲಿ ದುಡಿಯೋಕೆ ಬೆಂಗಳೂರು ಬೆಂಗಳೂರು ಏಟ್ ದುಡಿತಪ್ಪ?
ದುಡಿಯೋಕೆ ಬೆಂಗಳೂರಿಗೆ ಹೋಗ್ಬೇಕು.
ಆಟ್ ರೊಕ್ಕ 9 ಎಕರೆ ಹಿಡಿಯತ್ತದಿ.
ಏನು ಮಾಡ್ತೀವಿ ಮತ್ತೆ? ಇಲ್ಲಿ ಇಲ್ಲಿ ಕಾಟ್ ಇರ್ತೈತಿ, ಸುಮ್ಮನೆ ಅಲ್ಲಿ ಇಟ್ಬಿಡೋದು.
ಅವ್ರು ಅರ್ಸ ಅರ್ಸದೆ.
ಅರ್ಸೋದು ಅಷ್ಟೇ. ಬಾಕಿ ಕೊಟ್ಟರೆ ಇಲ್ಲ ಅರ್ಸ್ಕೊಂತಾರೆ.
ಮತ್ತೆ ಏನು ಗೌರ್ಮೆಂಟ್ ಏನು ಎಸ್ಬಿಟ್ಬಿಟ್ರೆ ಏನು ನಷ್ಟ ಪರಿಹಾರ ಹಾಕಿದ್ರೆ ಬಯಸುತ್ತೆ, ಇನ್ಸೂರೆನ್ಸ್ ಹಾಕಿದ್ರೆ ಬಯಸುತ್ತೆ.
ಹಾಂ, ಹಾಕಿರಿ ಬೇಸೈತೆ ಅದು.
ಇನ್ಸೂರೆನ್ಸ್ ಎಕರೆ ಒಂದು 30,000 40,000 ಹಾಕಿದೆ
ಹ್ಞೂ, ಏಟೋ ಇಟ್ಟು ಹಾಕಿರಿ ಎಷ್ಟೋ ಹಿಡ್ಕೊಂಬರ್ತೈತೆ.
ಎಷ್ಟು ಹಿಡ್ಕ ಬರುತ್ತೆ?
ಹಾಂ, ಆ ಥರ ಹಾಕ್ತೀನಿ ಅಂದಾತ ಜಬರ್ಬಾದ್ನಾಗ ಹಾಕ್ತೀನಿ ಅಂದಾತ ಆತ ಟುಸಿ ಮಾಡಿಬಿಟ್ಟು.
ಮತ್ತು ಇದೇ ಮಷಿನ್ಗೆ 3 ವರ್ಷಗಳು 70,000 ಮಾರಿವಿ.
ಹಾಂ.
ಮತ್ತು ಇದೇ ಮಷಿನ್ ಕೈ ಯಾಕೆ ಹೋಗ್ಬೋದು ಅಂದರೆ ಗೌರ್ಮೆಂಟ್ ಫಾಲ್ಟು.